Kelimutu three coloured lakes. ಇಂಡೋನೇಷ್ಯಾದಲ್ಲಿ ಒಂದು ಐಲ್ಯಾಂಡ್ ಇದೆ, ಅದನ್ನು Flores ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಐಲ್ಯಾಂಡ್ ತುಂಬಾ ಸುಂದರವಾಗಿದೆ ಮತ್ತು ತುಂಬಾ ಜನರು ಇಲ್ಲಿ ತಿರುಗಾಡಲು ಕೂಡ ಬರುತ್ತಾರೆ. ಆದರೆ ಈ ಐಲ್ಯಾಂಡ್ನ ಮೇಲೆ ಮೂರು ವಿಶಿಷ್ಟ ಸರೋವರಗಳಿವೆ. ಅವು ತನ್ನೊಳಗೆ ತಾನು ಅತ್ಯಂತ ಮೈಸ್ಟೀರಿಯಸ್ ಆಗಿವೆ. ಈ ಮೂರು ಲೇಕ್ಸ್ ಒಂದೇ ಜಾಗದಲ್ಲಿ ಒಂದೇ ಸಲ ಆಗಿವೆ. ಆದರೂ ಕೂಡ ಈ ಮೂರು ಸರೋವರ ಬೇರೆ ಬೇರೆ ಬಣ್ಣಗಳಲ್ಲಿ ಕಾಣಲು ಸಿಗುತ್ತದೆ. ಆದರೆ ಅಚ್ಚರಿಯ ವಿಷಯ ಏನೆಂದರೆ ಇದು ಕೇವಲ ಬೇರೆ ಬೇರೆ ಬಣ್ಣಗಳು ಅಷ್ಟೇ ಅಲ್ಲ, ಬದಲಾಗಿ ಈ ಮೂರು ಲೇಕ್ಸ್ ತಮ್ಮ ಬಣ್ಣವನ್ನು ಬದಲಾಯಿಸುತ್ತಿರುತ್ತವೆ. ಈ ಸರೋವರಗಳು ವರ್ಷದಲ್ಲಿ ಒಟ್ಟು ಆರು ಬಾರಿ ತಮ್ಮ ಬಣ್ಣವನ್ನು ಬದಲಾಯಿಸಿಕೊಳ್ಳುತ್ತದೆ. ಆದರೆ ಈವರೆಗೂ ಈ ಮೂರು ಲೇಕ್ಸ್ನ ಬಣ್ಣ ಒಂದೇ ಆಗಿರುವುದು ಇನ್ನೂ ಯಾರು ನೋಡಿಲ್ಲ. ಈ ಲೇಕ್ಸ್ಗಳು Flores ಐಲ್ಯಾಂಡ್ನ ಯಾವ ಜಾಗದಲ್ಲಿ ಇದೆಯೋ ಅದನ್ನು Kelimutu ನ್ಯಾಷನಲ್ ಪಾರ್ಕ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಅಲ್ಲಿನ ಪಾರ್ಕ್ ಅಥಾರಿಟೀಸ್ ಹೇಳುವ ಪ್ರಕಾರ ಈ ಮೂರು ಲೇಕ್ಸ್ನ ಕೆಳಗಡೆ ಆಕ್ಟಿವ್ ವಾಲ್ಕೆನೋ ಇದೆ. ಆ ವಾಲ್ಕೆನೋದಿಂದ ಒಂದು ಗ್ಯಾಸ್ ರಿಲೀಸ್ ಆಗುತ್ತದೆ. ಅದು ಈ ಮೂರು ಲೇಕ್ಸ್ನ ನೀರಿನ ಜೊತೆ ಕೆಮಿಕಲ್ ರಿಯಾಕ್ಷನ್ ಮಾಡುತ್ತದೆ. ಹಾಗಾಗಿ ಇದರ ಬಣ್ಣ ಬದಲಾಗುತ್ತಿರುತ್ತದೆ. ಆದರೆ ಎಂದೆಂದಿಗೂ ಈ ಮೂರು ಲೇಕ್ಸ್ನ ಕಲರ್ ಒಂದೇ ಯಾಕೆ ಆಗಿಲ್ಲ ಅನ್ನುವುದು ಮಿಸ್ಟರಿಯಾಗಿಯೇ ಉಳಿದುಕೊಂಡಿದೆ.